ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯ ಶಿಕ್ಷಕ ಮಿತ್ರರೇ, ಎಂಟನೇ ತರಗತಿಯ ಎನ್ ಎಮ್ ಎಮ್ ಎಸ್ನ ಪರೀಕ್ಷೆಯ ಹಾಲ್ ಟಿಕೆಟನ್ನು ಇಲಾಖೆಯ ವೆಬ್ಸೈಟ್ನಲ್ಲೇ ಬಿಟ್ಟಿದ್ದು, ಅದನ್ನು ಹೇಗೆ ಡೌನ್ಲೋಡ್ ಮಾಡೋದು ಅನ್ನುವಂಥನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಮೊದಲನೇದಾಗಿ ನಾವು ನಮ್ಮ ಮೊಬೈಲ್ನಲ್ಲಿ ಕ್ರೋಮಲ್ಲಿ S S L C Karnataka dot G V dot ಇನ್ನನ್ನು type ಮಾಡಿ ವೆಬ್ಸೈಟ್ಗೆ ಎಂಟರ್ ಆಗೋಣ. ವೆಬ್ಸೈಟ್ಗೆ ಎಂಟರ್ ಆದ ನಂತರ ಇಲ್ಲಿ ನಾವಿಲ್ಲಿ ಡೆಸ್ಕ್ಟಾಪ್ ಸೈಟನ್ನು ತೊಗೊಳೋದು ಬೇಡ, ಮೊಬೈಲಲ್ಲಿ ಮೊಬೈಲ್ ಸೈಟಲ್ಲೇ ಮಾಡಿ. ಪಕ್ಕದಲ್ಲಿ ಮೂರು ಲೈನ್ ಇದೆಯಲ್ಲ, ಆ ಮೂರು ಲೈನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ S S L C portal ಅಂತಿದೆಯಲ್ಲ, S S L C portal ಮೇಲೆ ಕ್ಲಿಕ್ ಮಾಡಿದಾಗ ಕೆಳಗಡೆ N M M S portal ಅಂತಿದೆಯಲ್ಲ, ಆ N M M S portal ಮೇಲೆ ಕ್ಲಿಕ್ ಮಾಡಿ. ಓಕೆ, ಓಪನ್ ಆಯಿತು ನೋಡಿ. ನಂತರ ಇಲ್ಲಿ login for N M M S ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. Next N M M S examination ಅಂತ ಇದೆ ನೋಡಿ. ಇಲ್ಲಿ ಲಾಗಿನ್ ಫಾರ್ ಎನ್ ಎಮ್ ಎಮ್ ಎಸ್ಸಲ್ಲಿ ನಮ್ಮ ಶಾಲೆಯ ಎನ್ ಎಮ್ ಎಮ್ ಎಸ್ನ ಯೂಸರ್ I D ಮತ್ತು ಪಾಸ್ವರ್ಡನ್ನು ಹಾಕಿ ಲಾಗಿನ್ ಆಗಬೇಕಾಗತ್ತೆ. ಲಾಗಿನ್ ಆದ ನಂತರ ಇಲ್ಲಿ N M S examination two thousand twenty three twenty four ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ third one hall ticket download ಅಂತಿದೆಯಲ್ಲ, hall ticket download ಮೇಲೆ ಕ್ಲಿಕ್ ಮಾಡಿ. ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಶಾಲೆಯಲ್ಲಿ ಎಷ್ಟು ಅಪ್ಲಿಕೇಶನ್ ಹಾಕಿದ್ರಿ ಅಷ್ಟು ವಿದ್ಯಾರ್ಥಿಗಳ ಹಾಲ್ ಟಿಕೆಟ್ ಡೌನ್ಲೋಡ್ ಆಗುತ್ತೆ. Thank you. ನಂತರ ಲಾಗೌಟ್ ಮಾಡೋದನ್ನು ಮರಿಬೇಡಿ. ನಾನು ನೀಡಿರುವಂಥ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಅನಿಸಿದ್ರೆ ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, bye bye.